ಇಂಡಿ ತಾಲೂಕಿನ ಸುಕ್ಷೇತ್ರ ಹಿರೇರೂಗಿ ಗ್ರಾಮದಲ್ಲಿ ಶ್ರೀ ಜಟ್ಟಿಂಗೇಶ್ವರ ಜಾತ್ರಾ ಮಹೋತ್ಸವ ಸೆಪ್ಟೆಂಬರ್ ಆರರಿಂದ ಅತ್ಯಂತ ವಿಜೃಂಭಣೆಯಿಂದ ಪ್ರಾರಂಭವಾಗಿ ಮೂರು ದಿನಗಳ ಕಾಲ ನಡೆಯುತ್ತೆ ಅಂತ ಜಾತ್ರಾ ಆಡಳಿತ ಮಂಡಳಿಯವರು ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಹಿರೇರೂಗಿ ಗ್ರಾಮದಲ್ಲಿ ಇದೇ ಸೆಪ್ಟೆಂಬರ್ ಆರರಂದು ಶ್ರೀ ಜಟ್ಟಿಂಗೇಶ್ವರ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೆಯುತ್ತೆ. ಸೆಪ್ಟೆಂಬರ್ ಆರರಂದು ಸಾಯಂಕಾಲ ಬಳಗಾನೂರು, ತೆನ್ನಿಹಳ್ಳಿ, ಬನ್ನಿಹಟ್ಟಿ, ಬೋಳೆಗಾಂವ್ ಸೇರಿದಂತೆ ಹನ್ನೊಂದು ಗ್ರಾಮಗಳ ದೇವರ ಪಲ್ಲಕ್ಕಿಗಳು ಶ್ರೀ ಜಟ್ಟಿಂಗೇಶ್ವರ ದೇವಸ್ಥಾನಕ್ಕೆ ಆಗಮನ ಮಾಡ್ತವೆ. ಮರುದಿನ ಸೆಪ್ಟೆಂಬರ್ ಏಳರಂದು ದೇವರು ಹೂವಿನಲ್ಲಿ ಕೂರುವುದು. ತದನಂತರ ವಿವಿಧ ಕಲಾವಿದರಿಗೆ ಲಾಗ ವಾಲಗ ಹಾಗೂ ತಾಲೂಕು ಜಿಲ್ಲೆಯ ಸೇರಿದಂತೆ ಸುಪ್ರಸಿದ್ಧ ಗಾಯಕರಿಂದ ಡೊಳ್ಳಿನ ಪದಗಳು ಹಗಲು ಮತ್ತು ಇರುಳು ನಡೆಯುತ್ತವೆ. ಸೆಪ್ಟೆಂಬರ್ ಎಂಟರಂದು ವಿವಿಧ ವಾದ್ಯ ಹಾಗೂ ಡೊಳ್ಳು ಕುಣಿತದಿಂದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಮೂಲಕ ಪಲ್ಲಕ್ಕಿ ಉತ್ಸವ ನಡೆಯುತ್ತೆ. ಅದಲ್ಲದೆ ಸಾಯಂಕಾಲ ವಿ- ಮಳೆ, ಬೆಳೆ ಹಾಗೂ ನಾಡಿನ ಇತರೆ ಬೆಳವಣಿಗೆ ಕುರಿತು ಪೂಜಾರಿಗಳಿಂದ ಹೇಳಿಕೆಗಳು ಕೂಡ ಜರುಗುತ್ತವೆ. ಇನ್ನು ವಿಶೇಷ ಭೋಜನ, ಜೋಳದ ರೊಟ್ಟಿ, ಶೇಂಗಾ ಸಾರು ಹಾಗೂ ಸಜ್ಜಕ ಅನ್ನ ಸೇರಿದಂತೆ ವಿಶೇಷ ಅನ್ನಪ್ರಸಾದ ದಾಸೋಹ ಮೂರು ದಿನಗಳ ಕಾಲ ನಿರಂತರವಾಗಿ ನಡೀತಾ ಇದೆ ಅಂತ ಆ ಸಂದರ್ಭದಲ್ಲಿ ಹೇಳಿದರು. ವರದಿ ಲಾಲ್ ಸಿಂಗ್ ರಾಠೋಡ್.